Hassan ಮಾಜಿ ಸಂಸದ Prajwal Revanna ಗೆ ಈಗಾಗಲೇ ಅತ್ಯಾಚಾರ ಆರೋಪದಡಿ ಶಿಕ್ಷೆ ಕೂಡ ಪ್ರಕಟ ಆಗಿರುವಂಥದ್ದು. ಆದರೆ ಇವತ್ತು ಮಾಜಿ ಸಂಸದ Prajwal Revanna ಬಳಸ್ತಿದ್ದಂತಹ MP ನಿವಾಸ ಏನಿತ್ತು, ನಾವೀಗ ಅದರ ಬಳಿ ಇರುವಂಥದ್ದು. ಈಗಾಗಲೇ ಈ ಒಂದು JDSನ ಪವರ್ ಸೆಕ್ಟರ್ ಆಗಿದ್ದಂತಹ ಈ ಒಂದು MP ನಿವಾಸ ಈಗ ಒಂದು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ಪಾಳು ಬಿದ್ದ ಬಂಗಲೆಯಂತಾಗಿರುವಂಥದ್ದು. ಇಲ್ಲಿ ಹಳ ಕುರ್ಚಲ ಗಿಡಗಳು ಬೆಳೆದಿರುವಂಥದ್ದು. ಮಾಜಿ ಪ್ರಧಾನಿಯ ದೇವೇಗೌಡರು ಇರ್ಬೋದು, ಮಾಜಿ CM HD Kumaraswamy ಆಗಿರ್ಬೋದು, ಯಾರೇ ಆದರೂ ಕೂಡ ಇಲ್ಲಿ ಬಂದು ಹೋಗುವಂತಹ ಸನ್ನಿವೇಶ ಹಿಂದೆ ಇತ್ತು. ಜೊತೆಗೆ JDSನ ಆಗು ಹೋಗುಗಳು, ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಮಾಡಲಾಗಿತ್ತು. ಆದರೆ ಇವತ್ತು Prajwal Revanna ಮಾಡಿದಂತಹ ಒಂದು ಆರೋಪದಡಿ ಮತ್ತು ಅತ್ಯಾಚಾರ ಪ್ರಕರಣದಡಿ ಸಿಕ್ಕಿ ಶಿಕ್ಷೆಯಾದ ಪ್ರಕರಣದ ಜೊತೆಗೆ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳಲ್ಲಿ ಈ ಒಂದು ಬಂಗಲೆಯು ಕೂಡ ಈಗಾಗಲೇ ಸಾಕ್ಷಿ, ಅಂದರೆ ಪ್ರಕರಣದಲ್ಲಿ ಒಟ್ಟು 4 ಪ್ರಕರಣದಲ್ಲಿ ಇದು ಒಂದು ಸಾಕ್ಷಿಯಾದಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರಿಗೂ ಬೇಡವಾದಂತಹ ಈ ಒಂದು ಸರ್ಕಾರಿ ಬಂಗಲೆಯಾಗಿ ಇವತ್ತು ಮೆರೆಗೆ ಒಂದು ತೆರೆಮರೆಗೆ ಸರಿದಿದೆ ಅಂತ ಹೇಳ್ಬೋದಾಗಿದೆ. Kushwant, Republic Kannada, Hassan. Hassan ಮಾಜಿ ಸಂಸದ Prajwal Revanna ಗೆ ಈಗಾಗಲೇ ಅತ್ಯಾಚಾರ ಆರೋಪದಡಿ ಶಿಕ್ಷೆ ಕೂಡ ಪ್ರಕಟ ಆಗಿರುವಂಥದ್ದು. ಆದರೆ ಇವತ್ತು ಮಾಜಿ ಸಂಸದ Prajwal Revanna ಬಳಸ್ತಿದ್ದಂತಹ MP ನಿವಾಸ ಏನಿತ್ತು, ನಾವೀಗ ಅದರ ಬಳಿ ಇರುವಂಥದ್ದು. ಈಗಾಗಲೇ ಈ ಒಂದು JDSನ ಪವರ್ ಸೆಕ್ಟರ್ ಆಗಿದ್ದಂತಹ ಈ ಒಂದು MP ನಿವಾಸ ಈಗ ಒಂದು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ಪಾಳು ಬಿದ್ದ ಬಂಗಲೆಯಂತಾಗಿರುವಂಥದ್ದು. ಇಲ್ಲಿ ಹಳ ಕುರ್ಚಲ ಗಿಡಗಳು ಬೆಳೆದಿರುವಂಥದ್ದು. ಮಾಜಿ ಪ್ರಧಾನಿಯ ದೇವೇಗೌಡರು ಇರ್ಬೋದು, ಮಾಜಿ CM HD Kumaraswamy ಆಗಿರ್ಬೋದು, ಯಾರೇ ಆದರೂ ಕೂಡ ಇಲ್ಲಿ ಬಂದು ಹೋಗುವಂತಹ ಸನ್ನಿವೇಶ ಹಿಂದೆ ಇತ್ತು. ಜೊತೆಗೆ JDSನ ಆಗು ಹೋಗುಗಳು, ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಮಾಡಲಾಗಿತ್ತು. ಆದರೆ ಇವತ್ತು Prajwal Revanna ಮಾಡಿದಂತಹ ಒಂದು ಆರೋಪದಡಿ ಮತ್ತು ಅತ್ಯಾಚಾರ ಪ್ರಕರಣದಡಿ ಸಿಕ್ಕಿ ಶಿಕ್ಷೆಯಾದ ಪ್ರಕರಣದ ಜೊತೆಗೆ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳಲ್ಲಿ ಈ ಒಂದು ಬಂಗಲೆಯು ಕೂಡ ಈಗಾಗಲೇ ಸಾಕ್ಷಿ, ಅಂದರೆ ಪ್ರಕರಣದಲ್ಲಿ ಒಟ್ಟು 4 ಪ್ರಕರಣದಲ್ಲಿ ಇದು ಒಂದು ಸಾಕ್ಷಿಯಾದಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರಿಗೂ ಬೇಡವಾದಂತಹ ಈ ಒಂದು ಸರ್ಕಾರಿ ಬಂಗಲೆಯಾಗಿ ಇವತ್ತು ಮೆರೆಗೆ ಒಂದು ತೆರೆಮರೆಗೆ ಸರಿದಿದೆ ಅಂತ ಹೇಳ್ಬೋದಾಗಿದೆ. Kushwant, Republic Kannada, Hassan. Hassan ಮಾಜಿ ಸಂಸದ Prajwal Revanna ಗೆ ಈಗಾಗಲೇ ಅತ್ಯಾಚಾರ ಆರೋಪದಡಿ ಶಿಕ್ಷೆ ಕೂಡ ಪ್ರಕಟ ಆಗಿರುವಂಥದ್ದು. ಆದರೆ ಇವತ್ತು ಮಾಜಿ ಸಂಸದ Prajwal Revanna ಬಳಸ್ತಿದ್ದಂತಹ MP ನಿವಾಸ ಏನಿತ್ತು, ನಾವೀಗ ಅದರ ಬಳಿ ಇರುವಂಥದ್ದು. ಈಗಾಗಲೇ ಈ ಒಂದು JDSನ ಪವರ್ ಸೆಕ್ಟರ್ ಆಗಿದ್ದಂತಹ ಈ ಒಂದು MP ನಿವಾಸ ಈಗ ಒಂದು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ಪಾಳು ಬಿದ್ದ ಬಂಗಲೆಯಂತಾಗಿರುವಂಥದ್ದು. ಇಲ್ಲಿ ಹಳ ಕುರ್ಚಲ ಗಿಡಗಳು ಬೆಳೆದಿರುವಂಥದ್ದು. ಮಾಜಿ ಪ್ರಧಾನಿಯ ದೇವೇಗೌಡರು ಇರ್ಬೋದು, ಮಾಜಿ CM HD Kumaraswamy ಆಗಿರ್ಬೋದು, ಯಾರೇ ಆದರೂ ಕೂಡ ಇಲ್ಲಿ ಬಂದು ಹೋಗುವಂತಹ ಸನ್ನಿವೇಶ ಹಿಂದೆ ಇತ್ತು. ಜೊತೆಗೆ JDSನ ಆಗು ಹೋಗುಗಳು, ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಮಾಡಲಾಗಿತ್ತು. ಆದರೆ ಇವತ್ತು Prajwal Revanna ಮಾಡಿದಂತಹ ಒಂದು ಆರೋಪದಡಿ ಮತ್ತು ಅತ್ಯಾಚಾರ ಪ್ರಕರಣದಡಿ ಸಿಕ್ಕಿ ಶಿಕ್ಷೆಯಾದ ಪ್ರಕರಣದ ಜೊತೆಗೆ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳಲ್ಲಿ ಈ ಒಂದು ಬಂಗಲೆಯು ಕೂಡ ಈಗಾಗಲೇ ಸಾಕ್ಷಿ, ಅಂದರೆ ಪ್ರಕರಣದಲ್ಲಿ ಒಟ್ಟು 4 ಪ್ರಕರಣದಲ್ಲಿ ಇದು ಒಂದು ಸಾಕ್ಷಿಯಾದಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರಿಗೂ ಬೇಡವಾದಂತಹ ಈ ಒಂದು ಸರ್ಕಾರಿ ಬಂಗಲೆಯಾಗಿ ಇವತ್ತು ಮೆರೆಗೆ ಒಂದು ತೆರೆಮರೆಗೆ ಸರಿದಿದೆ ಅಂತ ಹೇಳ್ಬೋದಾಗಿದೆ. Kushwant, Republic Kannada, Hassan. Hassan ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಅತ್ಯಾಚಾರ ಆರೋಪದಡಿ ಶಿಕ್ಷೆ ಕೂಡ ಪ್ರಕಟ ಆಗಿರುವಂಥದ್ದು. ಆದರೆ ಇವತ್ತು ಮಾಜಿ ಸಂಸದ Prajwal Revanna ಬಳಸ್ತಿದ್ದಂತಹ MP ನಿವಾಸ ಏನಿತ್ತು, ನಾವೀಗ ಅದರ ಬಳಿ ಇರುವಂಥದ್ದು. ಈಗಾಗಲೇ ಈ ಒಂದು JDSನ ಪವರ್ ಸೆಕ್ಟರ್ ಆಗಿದ್ದಂತಹ ಈ ಒಂದು MP ನಿವಾಸ ಈಗ ಒಂದು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ಪಾಳು ಬಿದ್ದ ಬಂಗಲೆ ಅಂತಾಗಿರುವಂಥದ್ದು. ಇಲ್ಲಿ ಹಳ ಕುರ್ಚಲ ಗಿಡಗಳು ಬೆಳೆದಿರುವಂಥದ್ದು. ಮಾಜಿ ಪ್ರಧಾನಿಯ ದೇವೇಗೌಡರು ಇರ್ಬೋದು, ಮಾಜಿ CM HD Kumaraswamy ಆಗಿರ್ಬೋದು, ಯಾರೇ ಆದರೂ ಕೂಡ ಇಲ್ಲಿ ಬಂದು ಹೋಗುವಂತಹ ಸನ್ನಿವೇಶ ಹಿಂದೆ ಇತ್ತು. ಜೊತೆಗೆ JDSನ ಆಗು ಹೋಗುಗಳು, ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಮಾಡಲಾಗಿತ್ತು. ಆದರೆ ಇವತ್ತು Prajwal Revanna ಮಾಡಿದಂತಹ ಒಂದು ಆರೋಪದಡಿ ಮತ್ತು ಅತ್ಯಾಚಾರ ಪ್ರಕರಣದಡಿ ಸಿಕ್ಕಿ ಶಿಕ್ಷೆಯಾದ ಪ್ರಕರಣದ ಜೊತೆಗೆ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳಲ್ಲಿ ಈ ಒಂದು ಬಂಗಲೆಯು ಕೂಡ ಈಗಾಗಲೇ ಸಾಕ್ಷಿ, ಅಂದರೆ ಪ್ರಕರಣದಲ್ಲಿ ಒಟ್ಟು 4 ಪ್ರಕರಣದಲ್ಲಿ ಇದು ಒಂದು ಸಾಕ್ಷಿಯಾದಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರಿಗೂ ಬೇಡವಾದಂತಹ ಈ ಒಂದು ಸರ್ಕಾರಿ ಬಂಗಲೆಯಾಗಿ ಇವತ್ತು ಮೆರೆಗೆ ಒಂದು ತೆರೆಮರೆಗೆ ಸರಿದಿದೆ ಅಂತ ಹೇಳ್ಬೋದಾಗಿದೆ. Kushwant, Republic Kannada, Hassan. Hassan ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಅತ್ಯಾಚಾರ ಆರೋಪದಡಿ ಶಿಕ್ಷೆ ಕೂಡ ಪ್ರಕಟ ಆಗಿರುವಂಥದ್ದು. ಆದರೆ ಇವತ್ತು ಮಾಜಿ ಸಂಸದ Prajwal Revanna ಬಳಸ್ತಿದ್ದಂತಹ MP ನಿವಾಸ ಏನಿತ್ತು, ನಾವೀಗ ಅದರ ಬಳಿ ಇರುವಂಥದ್ದು. ಈಗಾಗಲೇ ಈ ಒಂದು JDSನ ಪವರ್ ಸೆಕ್ಟರ್ ಆಗಿದ್ದಂತಹ ಈ ಒಂದು MP ನಿವಾಸ ಈಗ ಒಂದು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ಪಾಳು ಬಿದ್ದ ಬಂಗಲೆ ಅಂತಾಗಿರುವಂಥದ್ದು. ಇಲ್ಲಿ ಹಳ ಕುರ್ಚಲ ಗಿಡಗಳು ಬೆಳೆದಿರುವಂಥದ್ದು. ಮಾಜಿ ಪ್ರಧಾನಿಯ ದೇವೇಗೌಡರು ಇರ್ಬೋದು, ಮಾಜಿ CM HD Kumaraswamy ಆಗಿರ್ಬೋದು, ಯಾರೇ ಆದರೂ ಕೂಡ ಇಲ್ಲಿ ಬಂದು ಹೋಗುವಂತಹ ಸನ್ನಿವೇಶ ಹಿಂದೆ ಇತ್ತು. ಜೊತೆಗೆ JDSನ ಆಗು ಹೋಗುಗಳು, ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಮಾಡಲಾಗಿತ್ತು. ಆದರೆ ಇವತ್ತು Prajwal Revanna ಮಾಡಿದಂತಹ ಒಂದು ಆರೋಪದಡಿ ಮತ್ತು ಅತ್ಯಾಚಾರ ಪ್ರಕರಣದಡಿ ಸಿಕ್ಕಿ ಶಿಕ್ಷೆಯಾದ ಪ್ರಕರಣದ ಜೊತೆಗೆ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳಲ್ಲಿ ಈ ಒಂದು ಬಂಗಲೆಯು ಕೂಡ ಈಗಾಗಲೇ ಸಾಕ್ಷಿ, ಅಂದರೆ ಪ್ರಕರಣದಲ್ಲಿ ಒಟ್ಟು 4 ಪ್ರಕರಣದಲ್ಲಿ ಇದು ಒಂದು ಸಾಕ್ಷಿಯಾದಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರಿಗೂ ಬೇಡವಾದಂತಹ ಈ ಒಂದು ಸರ್ಕಾರಿ ಬಂಗಲೆಯಾಗಿ ಇವತ್ತು ಮೆರೆಗೆ ಒಂದು ತೆರೆಮರೆಗೆ ಸರಿದಿದೆ ಅಂತ ಹೇಳ್ಬೋದಾಗಿದೆ. Kushwant, Republic Kannada, Hassan. Hassan ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಅತ್ಯಾಚಾರ ಆರೋಪದಡಿ ಶಿಕ್ಷೆ ಕೂಡ ಪ್ರಕಟ ಆಗಿರುವಂಥದ್ದು. ಆದರೆ ಇವತ್ತು ಮಾಜಿ ಸಂಸದ Prajwal Revanna ಬಳಸ್ತಿದ್ದಂತಹ MP ನಿವಾಸ ಏನಿತ್ತು, ನಾವೀಗ ಅದರ ಬಳಿ ಇರುವಂಥದ್ದು. ಈಗಾಗಲೇ ಈ ಒಂದು JDSನ ಪವರ್ ಸೆಕ್ಟರ್ ಆಗಿದ್ದಂತಹ ಈ ಒಂದು MP ನಿವಾಸ ಈಗ ಒಂದು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ಪಾಳು ಬಿದ್ದ ಬಂಗಲೆ ಅಂತಾಗಿರುವಂಥದ್ದು. ಇಲ್ಲಿ ಹಳ ಕುರ್ಚಲ ಗಿಡಗಳು ಬೆಳೆದಿರುವಂಥದ್ದು. ಮಾಜಿ ಪ್ರಧಾನಿಯ ದೇವೇಗೌಡರು ಇರ್ಬೋದು, ಮಾಜಿ CM HD Kumaraswamy ಆಗಿರ್ಬೋದು, ಯಾರೇ ಆದರೂ ಕೂಡ ಇಲ್ಲಿ ಬಂದು ಹೋಗುವಂತಹ ಸನ್ನಿವೇಶ ಹಿಂದೆ ಇತ್ತು. ಜೊತೆಗೆ JDSನ ಆಗು ಹೋಗುಗಳು, ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಮಾಡಲಾಗಿತ್ತು. ಆದರೆ ಇವತ್ತು Prajwal Revanna ಮಾಡಿದಂತಹ ಒಂದು ಆರೋಪದಡಿ ಮತ್ತು ಅತ್ಯಾಚಾರ ಪ್ರಕರಣದಡಿ ಸಿಕ್ಕಿ ಶಿಕ್ಷೆಯಾದ ಪ್ರಕರಣದ ಜೊತೆಗೆ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳಲ್ಲಿ ಈ ಒಂದು ಬಂಗಲೆಯು ಕೂಡ ಈಗಾಗಲೇ ಸಾಕ್ಷಿ, ಅಂದರೆ ಪ್ರಕರಣದಲ್ಲಿ ಒಟ್ಟು 4 ಪ್ರಕರಣದಲ್ಲಿ ಇದು ಒಂದು ಸಾಕ್ಷಿಯಾದಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರಿಗೂ ಬೇಡವಾದಂತಹ ಈ ಒಂದು ಸರ್ಕಾರಿ ಬಂಗಲೆಯಾಗಿ ಇವತ್ತು ಮೆರೆಗೆ ಒಂದು ತೆರೆಮರೆಗೆ ಸರಿದಿದೆ ಅಂತ ಹೇಳ್ಬೋದಾಗಿದೆ. Kushwant, Republic Kannada, Hassan. Hassan ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಅತ್ಯಾಚಾರ ಆರೋಪದಡಿ ಶಿಕ್ಷೆ ಕೂಡ ಪ್ರಕಟ ಆಗಿರುವಂಥದ್ದು. ಆದರೆ ಇವತ್ತು ಮಾಜಿ ಸಂಸದ Prajwal Revanna ಬಳಸ್ತಿದ್ದಂತಹ MP ನಿವಾಸ ಏನಿತ್ತು, ನಾವೀಗ ಅದರ ಬಳಿ ಇರುವಂಥದ್ದು. ಈಗಾಗಲೇ ಈ ಒಂದು JDSನ ಪವರ್ ಸೆಕ್ಟರ್ ಆಗಿದ್ದಂತಹ ಈ ಒಂದು MP ನಿವಾಸ ಈಗ ಒಂದು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ಪಾಳು ಬಿದ್ದ ಬಂಗಲೆ ಅಂತಾಗಿರುವಂಥದ್ದು. ಇಲ್ಲಿ ಹಳ ಕುರ್ಚಲ ಗಿಡಗಳು ಬೆಳೆದಿರುವಂಥದ್ದು. ಮಾಜಿ ಪ್ರಧಾನಿಯ ದೇವೇಗೌಡರು ಇರ್ಬೋದು, ಮಾಜಿ CM HD Kumaraswamy ಆಗಿರ್ಬೋದು, ಯಾರೇ ಆದರೂ ಕೂಡ ಇಲ್ಲಿ ಬಂದು ಹೋಗುವಂತಹ ಸನ್ನಿವೇಶ ಹಿಂದೆ ಇತ್ತು. ಜೊತೆಗೆ JDSನ ಆಗು ಹೋಗುಗಳು, ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಮಾಡಲಾಗಿತ್ತು. ಆದರೆ ಇವತ್ತು Prajwal Revanna ಮಾಡಿದಂತಹ ಒಂದು ಆರೋಪದಡಿ ಮತ್ತು ಅತ್ಯಾಚಾರ ಪ್ರಕರಣದಡಿ ಸಿಕ್ಕಿ ಶಿಕ್ಷೆಯಾದ ಪ್ರಕರಣದ ಜೊತೆಗೆ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳಲ್ಲಿ ಈ ಒಂದು ಬಂಗಲೆಯು ಕೂಡ ಈಗಾಗಲೇ ಸಾಕ್ಷಿ, ಅಂದರೆ ಪ್ರಕರಣದಲ್ಲಿ ಒಟ್ಟು 4 ಪ್ರಕರಣದಲ್ಲಿ ಇದು ಒಂದು ಸಾಕ್ಷಿಯಾದಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರಿಗೂ ಬೇಡವಾದಂತಹ ಈ ಒಂದು ಸರ್ಕಾರಿ ಬಂಗಲೆಯಾಗಿ ಇವತ್ತು ಮೆರೆಗೆ ಒಂದು ತೆರೆಮರೆಗೆ ಸರಿದಿದೆ ಅಂತ ಹೇಳ್ಬೋದಾಗಿದೆ. Kushwant, Republic Kannada, Hassan. Hassan ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಅತ್ಯಾಚಾರ ಆರೋಪದಡಿ ಶಿಕ್ಷೆ ಕೂಡ ಪ್ರಕಟ ಆಗಿರುವಂಥದ್ದು. ಆದರೆ ಇವತ್ತು ಮಾಜಿ ಸಂಸದ Prajwal Revanna ಬಳಸ್ತಿದ್ದಂತಹ MP ನಿವಾಸ ಏನಿತ್ತು, ನಾವೀಗ ಅದರ ಬಳಿ ಇರುವಂಥದ್ದು. ಈಗಾಗಲೇ ಈ ಒಂದು JDSನ ಪವರ್ ಸೆಕ್ಟರ್ ಆಗಿದ್ದಂತಹ ಈ ಒಂದು MP ನಿವಾಸ ಈಗ ಒಂದು ವರ್ಷ ಕಳೆದ ನಂತರ ಸಂಪೂರ್ಣವಾಗಿ ಪಾಳು ಬಿದ್ದ ಬಂಗಲೆ ಅಂತಾಗಿರುವಂಥದ್ದು. ಇಲ್ಲಿ ಹಳ ಕುರ್ಚಲ ಗಿಡಗಳು ಬೆಳೆದಿರುವಂಥದ್ದು. ಮಾಜಿ ಪ್ರಧಾನಿಯ ದೇವೇಗೌಡರು ಇರ್ಬೋದು, ಮಾಜಿ CM HD Kumaraswamy ಆಗಿರ್ಬೋದು, ಯಾರೇ ಆದರೂ ಕೂಡ ಇಲ್ಲಿ ಬಂದು ಹೋಗುವಂತಹ ಸನ್ನಿವೇಶ ಹಿಂದೆ ಇತ್ತು. ಜೊತೆಗೆ JDSನ ಆಗು ಹೋಗುಗಳು, ಪ್ರಮುಖ ನಿರ್ಧಾರಗಳನ್ನು ಇಲ್ಲಿ ಮಾಡಲಾಗಿತ್ತು. ಆದರೆ ಇವತ್ತು Prajwal Revanna ಮಾಡಿದಂತಹ ಒಂದು ಆರೋಪದಡಿ ಮತ್ತು ಅತ್ಯಾಚಾರ ಪ್ರಕರಣದಡಿ ಸಿಕ್ಕಿ ಶಿಕ್ಷೆಯಾದ ಪ್ರಕರಣದ ಜೊತೆಗೆ ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣಗಳಲ್ಲಿ ಈ ಒಂದು ಬಂಗಲೆಯು ಕೂಡ ಈಗಾಗಲೇ ಸಾಕ್ಷಿ, ಅಂದರೆ ಪ್ರಕರಣದಲ್ಲಿ ಒಟ್ಟು 4 ಪ್ರಕರಣದಲ್ಲಿ ಇದು ಒಂದು ಸಾಕ್ಷಿಯಾದಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರಿಗೂ ಬೇಡವಾದಂತಹ ಈ ಒಂದು ಸರ್ಕಾರಿ ಬಂಗಲೆಯಾಗಿ ಇವತ್ತು ಮೆರೆಗೆ ಒಂದು ತೆರೆಮರೆಗೆ ಸರಿದಿದೆ ಅಂತ ಹೇಳ್ಬೋದಾಗಿದೆ. Kushwant, Republic Kannada, Hassan.